ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಸರಿ ಮಾಡ
ಮಾಡ ಬರ್ತು ಸರ್, ಅಲ್ಲೇ ಇರ ಅಂತೇಳಿ.
ಒಳಗೆ ಒಳಗೆ
ಮಾನ್ಯ ಶ್ರೀಯುತ ತಹಸೀಲ್ದಾರ್ ಅವರಿಗೆ ನಾವು ಕೇಳಿಕೊಳ್ಳುವುದೇನೆಂದರೆ, ಈ ಥರ ನಮಗೆ ಇಲ್ಲಿ ಹುಡುಗರಿಗೆ ತೊಂದರೆ ಆಗಿದೆ, ಕುದುರ ಕೂಡ ಜಾಗ ಇಲ್ಲ, ಮ್ಯಾಗ ಕೂಡ ಈ ಥರ ಆಗಿದೆ.
ತೆಗೆಯಲ್ಲ ಆ ಮ್ಯಾಗಳ ವ್ಯವಸ್ಥೆ ಇದೆ ಫಸ್ಟ್
ಯಾವಾಗ ಬೀಳುತ್ತೋ ಗೊತ್ತಿಲ್ಲ ಈ ಶಾಲೆ. ಇವತ್ತು ಶಾಲೆ ಹುಡುಗರು ದೇವಸ್ಥಾನದ ಮುಂದೆ ಕುಂತ್ಕೊಂಡಿದ್ದಾರೆ.
ಕೆಳಗ ಕೆಳಗ
ಈ ಥರ ಪರಿಸ್ಥಿತಿ ಆದರೆ ನಮ್ಮನ್ನು ನೋಡ್ಕೊಂಬರ್ ಯಾರು? ನಾಳೆ ಹುಡುಗರಿಗೆ ಏನಾದರೂ ಹೆಚ್ಚು ಕಮ್ಮಿ ಆತಂದರೆ ಜವಾಬ್ದಾರಿಗೆ ನಮಗೆ ಒಂದು ಲೆಟ್ರ್ ಬರ್ಕೊಡ್ಬೇಕು ನೀವು, ನಾವು ಜವಾಬ್ದಾರಿ ಅಂತೇಳಿ. ಹಾಗಾದ್ರೆ ಮಾತ್ರ ನಾವು ಶಾಲೆಗೆ ಕಳಿಸ್ತೀವಿ, ಇಲ್ಲದ್ರಿಗಿನ ನಾವು ಶಾಲೆಗೆ ಕಳ್ಸೋದಲ್ಲ,
ಕಳ್ಸಿದ್ರೆ ಮನೆಗೆ ಇಟ್ಕೊತಾರ.
ಮನೆಗೆ ಕಳ್ಸೋದಲ್ಲ. ನಾವು ಡಿ ಸಿ ಆಫೀಸ್ ಆಫೀಸ್ ಹತ್ರ ನಾವು ಧರಣಿ ಕುಂದಿರ್ತೀವಿ, ಸ್ಟ್ರೈಕ್ ಮಾಡ್ತೀವಿ.
ಹಾಂ, ಹಂಗೆ ಹ್ಞೂ.
ಆಫೀಸ್ ತಕೋ ಹೋಗುವ ನೀವ ವಿವೋ ವಿವೋ ತಕೊಂಡ್ರೆ ಸೀದಾ ಆಕ್ಷನ್ ಮಾಡ್ತಾನೆ ನಿನ್ನೆ.
ಮತ್ತು ಮ್ಯಾಗ್ಲದ್ದೇ ಹೇಳ್ದು, ಮತ್ತು ಕೆಳಗಡೆ ರೂಮಿಗೆ ಕೂಡ ಅವೇ ನೀರು ಮತ್ತೆ ಬಂದಿದ್ದಾವೆ. ಇದು ಕೂಡ ಈ ಥರ ಆಗಿದೆ ಸರ್. ನೋಡ್ರಿ ಸರ್ಗ, ಇಲ್ಲಿ ಕೂಡ ಕುದ್ರಕ್ಕಿಲ್ಲ. ಮತ್ತು ಮ್ಯಾಲೆ ಕೂಡ ಸರ್ ನೋಡ್ರಿ ಸರ್ಗ, ಮ್ಯಾಲೆ ಕೂಡ ನೀರು ನಿಂತಿರ್ತವೆ ಸರ್ಗ. ಮಾನ್ಯ ತಹಸೀಲ್ದಾರ್ ಆಫೀಸ್ ಸರ್ರೇ, ನೋಡ್ಬೇಕು ನಮ್ಮ ದುರ್ವ್ಯವಸ್ಥೆನ ಇಲ್ಲಿ.
ಶಾಲೆ ತೋರ್ಸು, ಶಾಲೆ ಹೆಸರು
ತೋರಿಸ್ತೀನಿ, ಮಾಡೀನಿ.
ವಿಡಿಯೋ ಮಾಡಿ ಇನ್ನೂ ಮಾಡಿಲ್ಲ.
ಅಲ್ಲಿ ಶಾಲೆ ಶಾಲೆ ಹೆಸರು ತೋರ್ಸು. ಗೊತ್ತಾಗ್ತದೆ.
ಅಲ್ಲಿ ತೋರ್ಸಪ್ಪ.
ಇದೇ ನಮ್ಮ ಊರಿನ ಶಾಲೆ.
ಇದೇ ನಮ್ಮ ಊರಿನ ಶಾಲೆ ಸರ್ ನೋಡ್ರಿ.
ಇಲ್ಲ.
ಸರ್ ನೋಡ್ರಿ ಸರ್ಗ, ಓಡಾಡಕ್ಕೆ ಕೂಡ ಈ ಥರ ಐತೆ ಸರ್ಗ. ನೋಡ್ರಿ ಸರ್, ಹುಡುಗರು ದಿನಾ ಕೆಸರಿನಾಗ ತಿರ್ಗಾಡ್ಬೇಕು ಸರ್.
ಹುಡುಗರಲ್ಲಿ ದೇವಸ್ಥಾನ ಮುಂದೆ ಕುಂತಾರ.
ಹಾಂ, ಅಲ್ಲಿ ಕೂಡ ತೋರಿಸ್ತೀನಿ ಸರ್. ನೋಡ್ರಿ ಸರ್ ನಮ್ಮ ವ್ಯವಸ್ಥೆ. ಶಾಲೆ ಹುಡುಗರು ದೇವಸ್ಥಾನದ ಮುಂದೆ ಕುಂತ್ಕೊಂಡು ಪಾಠ ಮಾಡ್ಕೊಬೇಕು. ಬೋರ್ಡ್ ಇಲ್ಲ ಏನಿಲ್ಲ, ಈ ಹುಡುಗ್ರು ಯಾವ ಥರ ಕುಂದಿರ್ಬೇಕು ಸರ್ ನೋಡ್ರಿ ಸರ್.
ಸರ್, ನಮ್ ಶಾಲೆ ಬೇಕೇ ಬೇಕು.
ನೋಡ್ರಿ ಸರ್, ಇದು ನೀರು ಒಳಗೆ ಹೋತದ ಸರ್ ಈ ಶಾಲೆಗೆ ಕೂಡ.
ನೋಡ್ರಿ ಸರ್, ಗುಡಿ ಮುಂದೆ ಕುಂತ್ಕೊಂಡು ಶಾಲೆ ಹೇಳ್ಬೇಕು ಸರ್. ಮೇಷ್ಟ್ರು ಕೂಡ ನಿಂದ್ರಾಕ್ ಕೂಡ ಇಲ್ಲ ಸರ್ ಈಗ ನೋಡ್ರಿ ಸರ್.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.